ಬಂದ.
ಹಾ ಬಂದು
ಪರಮಾತ್ಮ ಬಂದು ತನ್ನ ಮಡದಿಗೆ ತ ಬೆಟ್ಟಿಗೆ ಹೋಗ್ಬೇಕಂದ, ಒಳಗ ಬಿಡುದಿಲ್ಲ ಅಂದ.
ಹಾ ಹಾ ಹತ್ ಹಾ ಹಾ
ಯಾರೋ ಗಜಾನನ. ಯಾವಾಗ ದ್ವಾರ ಬಾಗಲ್ದ ಕೂತು ನನ್ನ ಹೆಂಡತಿ ತಕ್ಕ ನಾ ಹೋಗು ಹೊತ್ತಿನೊಳಗ ಬಿಡುದಲ್ಲತ್ತಿ ಅಂದ್ರೆ ನೀ ಯಾರ ಅಂತೇಳಿ ಪರಮಾತ್ಮ ಕೇಳ್ದ.
ಹಾ ಹೋಗು ಅಂತೀರ. ಹಾ
ಆಕೆ ನಮ್ಮವ್ವ ಪಾರ್ವತಿ, ಪಾರ್ವತಿ ಮಗಾನ ಇದ್ದೀನಿ ಅಂದ.
ಹೌದ್
ಪಾರ್ವತಿ ಬಸುರಾದದ್ದು ಗೊತ್ತಿಲ್ಲ, ಪಾರ್ವತಿ ಬಾಣೆತನದದ್ದು ಗೊತ್ತಿಲ್ಲ.
ಹಾ ಗೊತ್ತಿಲ್ಲ.
ಏಕೋಚಿತ್ ಮಗನ ದ್ವಾರ ಬಾಗಲ್ದಾಗ ನೀ ಕೂತು ನನಗೆ ಒಳಗೆ ಬಿಡಂಗಿಲ್ಲ ಅಂದ್ರ ಇನ್ನು ನಿನಗೆ ಇಡಂಗಿಲ್ಲ ಅಂತೇಳಿ ಹೊಡೆದು ಬಿಟ್ಟ. ಎಲ್ಲ ಒಂದು ಪೌರುಷದ ನಮಸ್ಕಾರ, ನಮ್ಮ ತಾಯಿ ಬಳಗದ ಸ್ತ್ರೀಯರಿಗೆ ಎಲ್ಲ ಒಂದು ಮಮತೆಯ ನಮಸ್ಕಾರ,
ಹೌದು ಹೌದು. ಹಾ ಮಮತೆ ನಮಸ್ಕಾರ,
ಯುವಕರಿಗೆ ಎಲ್ಲ ಒಂದು ಯೌವನದ ನಮಸ್ಕಾರ, ಯುವತಿಯರಿಗೆ ಎಲ್ಲ ಒಂದು ಕನಸಿನ ನಮಸ್ಕಾರ.
ಹಾ ಕನಸಿನ ನಮಸ್ಕಾರ.
ಬಾಣಿ ಪ್ರಧಾನಮಂತ್ರಿ, ಬಾಣಿ ಮುಖ್ಯಮಂತ್ರಿಗಳು ಆಗಲಿರುವ ಮುದ್ದು ಮಕ್ಕಳಿಗೆಲ್ಲ ಯಾವ ನನ್ನ ಜನವಾಡ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದಿಂದ ಒಂದು ಮುದ್ದಿನ ನಮಸ್ಕಾರಗಳನ್ನು ಹೇಳುತ್ತಾ, ಅದಕ್ಕೆ ಮಾಳಪ್ಪಣ್ಣ
ಹಾ ಎಲ್ಲ ಸಂಘದಿಂದ ಹಾ ಹೇಳುತ್ತಾ ಹೇಳುತ್ತಾ ಹಾ ಏನಾಗಿದ್ರಿಪ್ಪ ಮಾತಾ?
ಹನ್ನೆರಡನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ಶರಣರು, ಸಂತರು, ಮಹಾತ್ಮರು
ಏನ್ ಹೇಳ್ತಾರ್ರಿಪ್ಪ ಮಹಾತ್ಮರ ಮಾತಾ?
ನನ್ನ ಕಡಕಲಾಟ ಗ್ರಾಮದ ಹಾಲು ಮತದ ಸಮಾಜದ ಗುರು ಹಿರಿಯರನ್ನ ಕಂಡು ವಾಸಿಕಾನ್ ಮಂದಿರದಲ್ಲಿ ಕೂತಿರ್ತಕ್ಕಂಥ ಹಿರಿಯರ್ ಕಂಡು ಅದು ಮಾತು ನೆನಪಿಗೆ ಬರ್ತದ.
ಕಂಡು ಹಾ ಹೆಂಗ ಬರ್ತದ್ರಿಪ್ಪ ಮಾತ್ ನೆನಪಿಗೆ?
ಎಂಥ ಮಾತು ಹೇಳಿದ್ರು ಮಹಾತ್ಮರತ್ ಕೇಳಿದ್ರ,
ಹಾ ಎಂತ ಮಾತ್ರಿ ಪಟ್ಕದ ಮುತ್ಯಾರು?
ಮಹಾತ್ಮರ ಮಾತು ಕೇಳಿದ್ರೆ ವೈರಾಗ್ಯ ಬರಬೇಕು
ಹಾ ಹೆಂಗ್ರಿಪ್ಪ ವೈರಾಗ?
ಅಂತ ಮಾತನ್ನು ಹೇಳ್ಯಾರ ಅವರು.
ಹೌದು ಹೌದು.
ಹಾಲು ಹೈನವೇ ಲೇಸು,
ಏನೋ ಹಾಲು ಹೈನವ ಲೇಸು.
ಹೈನವೇ ಲೇಸು, ಕೀಲು ಬಂಡಿಗೆನೆ ಲೇಸು, ಶೀಲವುಳ್ಳ ಸತಿ ಲೇಸು, ಮತಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಹಾಲು ಮತಾನೇ ಲೇಸಂದ್ರು.
ಹೌದು ಹೌದು. ಹೌದ್ ಹಾ ಹೌದು ಹೌದ್ರಿಪ್ಪ.
ಮಾತಿನಲ್ಲಿ ಎಷ್ಟು ಅರ್ಥದ ನೋಡ್ರಿ.
ಹೆಂಗ್ರಿಪ್ಪ?
ಹಿಂಗ ಇಲ್ಲೇನು ಪೇಟ ಕಾಣ್ತಾವಲ್ಲ ಈ ಕಡಕಲಾಟ ಗ್ರಾಮದಾಗ, ಹಿಂಗ ಬಾಳ ಜಾಗಕ್ಕೆ ಹಾಡಿವ್ ನಾವು, ಬಹಳ ಜಾಗಕ್ಕೆ ತಿರುಗಾಡಿವ್ ಕರೆ ಹಿಂಗ ಪೇಟಗಳ ಕಂಡಿಲ್ಲ.
ಹಾ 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 ಹಾಡಿದಾಗ್ಯದ್ರಿಪ್ಪ, ಕಂಡಿಲ್ರಿಪ್ಪ.
ಹಾಲು ಹೈನವೇ ಲೇಸ್ ಅಂದ್ರೆ ಈ ಮುತ್ಯಾರ ಸಣ್ಣವ್ರಿದ್ದಾಕರ ಹಿರಿಯರು ಹೇಳ್ತಿದ್ರು,
ಹಾ ಹಾ ಏನ್ ಹೇಳ್ತಿದ್ರಿಪ್ಪ ಮಾತಾ?
ಹೆಡಿಗೆ ಸಾಲ ಹೊರಗಿರಲ್ಲ ಕರೆ ಗಡಿಗೆ ಹಾಲು ಮನಿಯೊಳಗಿರ್ಬೇಕಂತ ಹೇಳ್ತಿದ್ರು ಅವ್ರು.
ಹಾ ಹಾ ಹೌದು ಹೌದ್ರಿಪ್ಪ, ಖರೆ.
ಹೇಳ್ತಿದ್ರಿಲ್ಲ ಮುತ್ಯಾರ. ಯಾಕತ್ತ ಕೇಳು, ಹಾಲಿನೊಳಗ ಅಂತ ಮರ್ಮದ.
ಯಾಕ್ರಿಪ್ಪ? ಆದ್ರಿಪ್ಪ.
ಹಾಲಿದ್ದ ಮನಿ ತನ್ನಗಂದಾರ, ಹಾಲಿದ್ದ ಮನಿ ತಂಪಂದಾರ.
ಹಾ ಹಾ ಅಂದಾರಲ್ರಿಪ್ಪ.
ಅದಕ್ಕೆ ಕವಿ ಹೇಳ್ತಾನ,
ಏನ್ ಹೇಳ್ತಾರ್ರಿಪ್ಪ ಕವಿಗಾರ ಮಾತಾ?
ಉಣ್ಣಲು ಬೇಕು ಮಜ್ಜಿಗೆ, ಮನಿ ಒಳಗಿರ್ಬೇಕು ಅಜ್ಜಿ, ಮನಿ ಒಳಗಿರ್ಬೇಕು ಅಜ್ಜಿ, ಊಟಕ್ಕೆ ಬೇಕು ಮಜ್ಜಿಗೆ, ಹೆಂಡತಿ ಇರ್ಬೇಕು ಎಂತಕ್ಕೆತ್ತ ಕೇಳಿದ್ರ ಒಳ್ಳೆ ಬುದ್ಧಿವಂತಿ ಅಂತ ಹೇಳ್ಯಾರ ಅವ್ರು.
ಹಾ ಹಾ ಹೌದಾ? ಎಂತಗಿರಿಪ್ಪ? ಹಾ ಹಾ
ಹಾಲು ಹೈನ್ ಯಾಕಂದ್ರ ಅಂತ ಕೇಳಿದ್ರ, ಹಾಲಿರ್ಲಾರ್ದ ಮನಿ ಒಳಗ ಬೆಕ್ಕಾದಿತ್ತಂದ್ರ ಮನಿಗೆ ತಂಪಂದಿಲ್ಲ ಅವ್ರು.
ಯಾಕಂದಾರ್ರಿಪ್ಪ? ಹಾ ಹೌದೌದು.
ಅದಕ್ಕೆ ಹಾಲು ಹೈನವೇ ಲೇಸ್ ಅಂದ್ರ ಅವ್ರು.
ಹಾ ಹಾ
ಕೀಲು ಬಂಡಿಗೆನ ಲೇಸಂದ್ರು.
ಹಾ, ಯಾಕಂದ್ರಿಪ್ಪ?
ಕೀಲು ಬಂಡಿಗೆನ ಯಾಕೆ ಲೇಸಂದ್ರು ಅಂತ ಕೇಳಿದ್ರ, ಈಗ ಬಡಗ್ಯಾನ ಮನಿ ಒಳಗ ಹಿಂದಿನ ಕಾಲದಾಗ ಬಂಡಿ ತಯಾರು ಮಾಡಿ ಆ ಬಂಡಿ ಚಕ್ರ ಗಾಲಿಗಳಿಗೆ ಕಡಗಿಲಿರ್ತಿದ್ದು.
ಯಾಕ್ರಿಪ್ಪ? ಹಾ ಹಾ ಹೌದ್
ಕಡಗಿಲ ಗಚ್ಚಾಗಿದ್ದಪ್ಪ ಅಂತಂದ್ರ ಬಂಡಿ ಒಗ್ಗಾಲಿ ಆಗ್ತಿದ್ದಿಲ್ಲ.
ಹಾಕ್ತಿದ್ದಿಲ್ರಿಪ್ಪ.
ಕಡಗಿಲ್ ಇರ್ಲಿಲ್ಲ ಅಂದ್ರೆ ಬಂಡಿ ಒಗ್ಗಾಲಿ ಆಗ್ತಿತ್ತು.
ಹೌದು ಹೌದು
ಕೀಲು ಬಂಡಿಗೆನೆ ಲೇಸಂದ್ರು ಅವ್ರು.
ಹೌದು ಹೌದು.
ಸೀಲುಳ್ಳ ಸತಿ ಲೇಸಂದ್ರು.
ಹಾ, ಇದೇ ಮತ್ತೆ ಯಾಕಂದಾರ್ರಿಪ್ಪ?
ನನಗ ಹಾಲುಂಡ ದೈವ ಬಹಳ ಹರ್ಷಿಲೆ ಕೂಡಿದ ಅಂತೇಳಿ ಬಹಳ ಒಳ್ಳೆ ಮಾತು ಹೇಳ್ಬೇಕಂತ ಆನಂದ ಆಗ್ಯದ.
ಹೌದು ಹೌದು.
ಹದಿನೆಂಟು ಮಹಾಪುರಾಣದವ್ರು ಬಂದಾರ, ಹಾಲು ಮತದವ್ರು ಬಂದಾರ, ಇಲ್ಲೆಲ್ಲ ಸಾಮಾನ್ಯ ಅಲ್ಲ, ಅಗದಿ ಖ್ಯಾತ ಖ್ಯಾತ ಅನುಭವಿ ಕಲಾವಿದರು ಕಡಕಲಾಟಕ್ಕೆ ಬಂದು ಹೋಗ್ಯಾರ.
ಹೌದು, ಬಂದು ಹೋಗ್ಯಾರಲ್ರಿಪ್ಪ.
ಖರೆ ಎಲ್ಲಾ ವಿಷಯನೂ ಎಲ್ಲಾರು ಹೇಳುದಿಲ್ಲ.
ಹಾ, ಹೇಳುದಿಲ್ಲ.
ಪರಮಾತ್ಮ ಗಣಪತಿದ ರುಂಡ ಕಡದ ಅಂತೇಳಿ ಜಗತ್ತಿನ ಶ್ರುತಿ ಪ್ರಮಾಣದ ಮಾತದ ಐತಿಲ್ ಮುತ್ಯಾರ.
ಹಾ ಹಾದ್ರಿ ಅಲ್ರಿಪ್ಪ.
ಕರೆ ಪರಮಾತ್ಮ ಗಣಪತಿ ರುಂಡ್ ಯಾಕೆ ಕಡಿಬೇಕಾಯ್ತು ಅನ್ನೋದು ಯಾನಾರ ಯಾರು ಹೇಳ್ಯಾರನ್ರಿ? ಏನ್ ಹೇಳ್ಯಾರ ಅದಕ್ಕೆ ತಂದ?
ಏನ್ ಹೇಳ್ಯಾರ್ರಿಪ್ಪ?
ಪಾರ್ವತಿ ಜಳಕಕ್ಕೆ ಕೂತಿದ್ಳು, ಪರಮಾತ್ಮ ಒಳಗೆ ಬಿಡ್ಲಿಲ್ಲ, ಅದಕ್ಕೆ ರುಂಡ ಕಡದ.
ಹೌದು ಹೌದು.
ಸತ್ಯ ಅನಿಸ್ತದನ್ರಿ ಮಾತ? ಇದನ್ ಹೇಳ್ಯಾರ. ಪಾರ್ವತಿ ಜಳಕಕ್ಕೆ ಕೂತಾಳ, ಮೈ ಮಣ್ಣು ತಿಕ್ಕಿ ಒಂದು ಗೊಂಬೆ ತಯಾರು ಮಾಡ್ಯಾಳ, ದ್ವಾರ ಬಾಗಿಲಿಗೆ ಮಗುವಿಗೆ ಕುಣಿಸ್ಯಾಳ.
ಹಾ ಹೌದ್
ಪರಮಾತ್ಮ ಬಂದ ಒಳಗೆ ಬಿಡ್ಲಿಲ್ಲ, ಒಳಗೆ ಬಿಡ್ಲಾರ್ದ ಕಡದ.
ಹಾ ಹಾ
ಅಲ್ರಿ, ನಮ್ಮ ಮನೆಗೆರೆ ಆಗಲಿ ನಿಮ್ಮ ಮನೆಗೆರೆ ಆಗಲಿ ಸೂಕ್ಷ್ಮ ವಿಚಾರ ಮಾಡೋಣ ನಾವು.
ಹೌದ್
ನಮ್ಮ ಬಾಗಲೊಳಗೆ ಯಾರ್ಯಾರು ಇದಾರ ನಮ್ಮ ಮನ್ಯಾಗ ಅವ್ರು ನಮಗೆ ಒಳಗೆ ಬಿಡ್ಲಿಲ್ಲ ಅಂದ್ರೆ ನಾವು ಕಡದೆ ಬಿಡ್ತೀವನ್ರಿ?
ಎಲ್ರಿಪ್ಪ, ಅದೇ ಕಡೆಯಾಗ ಬರ್ತದ್ರಿ.
ಇಲ್ಲ.
ಹೌದ್
ದೊಡ್ಡ ಮರ್ಮದ ಮರ್ಮ ಯಾರ್ಯಾರು ಹೇಳಿಲ್ಲ.
ಹೇಳುದಾಗುದಿಲ್ಲ.
ಕರೆ ಈ ದೈವೆಲ್ಲ ನೋಡಿದ್ರ ಮರ್ಮ ಹೇಳ್ಬೇಕಂತ ನನಗನಸ್ತದ.
ಹೌದು ಹೌದು.
ಪರಮಾತ್ಮ ಯಾಕೆ ಗಣಪತಿಗೆ ಕಡಿಬೇಕಾಯ್ತು ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಬಾಳದವ್ರಿ ಲಂಬೋದರ, ವಿನಾಯಕ, ಗಜಾನನ, ಬಾಳದವ್ರ ಹೆಸರ. ಹಾ ರೀ ಹಾ ರೀ ಮಂಗಲ ಮೂರ್ತಿ ರೀ ಮೊದಲೇ ಹೆಸರ. ಮಣ್ಣಿನ ಗೊಂಬೆಯನ್ನು ತಯಾರು ಮಾಡಿ ಮಂಗಲ ಮೂರ್ತಿ ಅಂತ ಕರೆದು ಗಣಪತಿ ರುಂಡ ಪರಮಾತ್ಮ ಹೊಡೆದ ನಂತರ ಗಜಾನನ ಆಗ್ಯಾನ್ರ ಅವ. ಮೊದಲಿನ ಹೆಸರು ಮಂಗಲ ಮೂರ್ತಿ ರೀ. ಒಂದ್ ಐದು ನಿಮಿಷ ಶಾಂತರ, ಯಾಕಂದ್ರೆ ಈ ನಮ್ಮ ಹಾಲು ಮತದ ಗುರು ಹಿರಿಯರ್ ಕಂಡು ಬಹಳ ಆನಂದ ಆಗ್ಯದ ನನಗೆ. ಒಳ್ಳೆ ಗೂಢಾರ್ಥವಾಗಿರ್ತಕ್ಕಂಥ ನಮ್ಮ ಎರಡೂ ಮ್ಯಾಳದವ್ರಿಗೂ ಅದು ವಿಷಯ ಗುರುತದಲ್ಲಿ ಗುರುತಿಲ್ಲ.
ಹಾ ಹಾ
ಖರೆ ನೀವು ಎಲ್ಲ ಇಲ್ಲಿ ಪೇಟಾದ ಮುತ್ಯಾರ ಇಂಥವ್ರು ಎಲ್ಲಿ ನಾ ಕಂಡಿನಿ ಅಂತ ಕೇಳಿದ್ರ, ನನ್ನ ಅರಮನೆ ಅಲಕ್ನೂರ್ ಕರೆ ಸಿದ್ದೇಶ್ವರ ಮಠದಾಗ ಇನ್ನೊಂದು ಸ್ವಲ್ಪ ಪೇಟ ಅದಾವ್ರಿ.
ಹಾ ಹಾ ಅದಾವಲ್ರಿಪ್ಪ.
ಇಲ್ಲಂದ್ರೆ ಬ್ಯಾರೆ ಕಡೆ ಹಿಂಗೆ ಪೇಟ ಇಲ್ಲ.
ಹಾ ಇಲ್ರಿಪ್ಪ.
ಅದಕ್ಕೆ ಇಂಥ ಪೇಟಾದ ಹಿರಿಯರು ಬಹಳ ಆನಂದದಿಂದ ಕೇಳಲಿಕ್ಕತ್ತೀರಿ.
ಹೌದ್
ಆಚೆ ಕಡೆ ನಮ್ಮ ಮುದ್ದಿನ ಅಕ್ಕಾನು ಬಹಳ ಚಂದ ಹಾಡಿದ್ರು ಅವರು.
ಹಾ ಹಾಯ್ ಹಾಡ್ಯಾರಿಪ್ಪ.
ಇದೊಂದು ವಿಶೇಷವಾಗಿರ್ತಕ್ಕಂಥ ದಿನ ಅಂತ ತಿಳ್ಕೊಬೇಕು ನೀವು.
ಹೌದ್
ಯಾಕೆ ತಿಳ್ಕೊಬೇಕಪ್ಪ ಅಂತ ಕೇಳಿದ್ರ, ಹುಟ್ಟಬಾರದು ಹೆಣ್ಣಿನ ಜನ್ಮ ಅಂತಕ್ಕಂಥದ್ದು.
ಯಾಕ್ರಿಪ್ಪ?
ಒಳ್ಳೆ ಸುಂದರ ಹೆಣ್ಮಕ್ಕಳನ್ನ ದೂರ ದೂರಿಗೆ ಪರಿಚಯ ಇರಲಾರ್ದ ಗಂಡನಿಗೆ ಮಾಡಿಕೊಟ್ಟಿರ್ತಕ್ಕಂಥ ಹಾಡನ್ನು ಬಹಳ ಸುಂದರವಾಗಿ ತಾಳ್ಮೆಟ್ಟಿನಲ್ಲಿ ಹಾಡಿ ತೋರಿಸಿದ್ರು ಅವರು.
ಹಾ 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 ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ, ನೀವು ಪ್ರೇಮದಿಂದ ಮಗಳತ್ತೇಳಿ ಭಂಡಾರ ಕೊಟ್ಟ ಕರೆಸಿರತ್ತೆ, ನಿಮ್ಮ ಮುಂದ ಬಹಳ ಒಳ್ಳೆಯ ರೀತಿಯಿಂದ ವಿಷಯಗಳನ್ನ ಪ್ರತಿಪಾದನೆ ಮಾಡ್ಲಿಕ್ಕತ್ತಾರ.
ಹಾ ಹೌದ್.
ಅದಕ್ಕೆ ನೀವು ಕೇಳಾವ್ರು ಇದ್ದೀರಿ ಅಂತ ಹೇಳಬೇಕಾಗ್ಯದ, ಇಲ್ಲಂದ್ರೆ ಹೇಳುದು ಅವಶ್ಯಕತೆ ಇಲ್ಲ.
ಹಾ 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 ಇಲ್ರಿಪ್ಪ.
ಅದಕ್ಕೆ ನೋಡ್ರಿ, ನಮ್ಮ ಮನೆಗೆ ಯಾರ್ಯಾರು ಒಬ್ಬರು ಬಂದು ಬಾಗಲಾಗ ನಿಂತ ಹುಚ್ಚರ ಇರ್ಲಿ ಶಾನ್ಯಾರ ಇರ್ಲಿ, ನಿನಗೆ ಒಳಗೆ ಬಿಡುದಿಲ್ಲ ಅಂದ್ರೆ ನಾವು ಕಡ್ದೇ ಬಿಡ್ತೀವನ್ರಿ?
ಹಾ ಬಂದು ಹಂಗ ಹೆಂಗ ಆದಿತ್ರಿ?
ಇಲ್ಲ. ಹೆಂಗ್ರಿ? ಹಾ, ಅದಕ್ಕ ಜಗದ ಒಡೆಯ, ಜಗದ ಮಾಲೀಕ, ಬ್ರಹ್ಮಾಂಡದ ರಕ್ಷಕ, ಜಗವೆಲ್ಲ ಪಾಲನೆ ಪೋಷಣೆ ಮಾಡ್ತಿರ್ತಕ್ಕಂಥ ಪರಮಾತ್ಮ ಕೂಸಿಗೆ ಕಡಿಯಾಕ ಕಾರಣ ಏನದ ಅಂತಕ್ಕಂಥ ಮಾತನ್ನ ಕೇಳಿದ್ರ ಅಗಾಧವಾಗಿರ್ತಕ್ಕಂಥ ಕಾರಣ ಐತಿ ಅಂತೇಳಿ ಹಂಗೆ ಜಗತ್ತು ನಡೆದದ.
ಹಾ ಹೌದು ಹೌದು. ಹಾ ಹೌದು ಹೌದ್ರಿಪ್ಪ, ಕರೆಯದ ಮಾತ.
ಇಲ್ಲಿ ಬಾಳ ತತ್ವದ ಮಾತ, ಬಾಳ ಪ್ರಮಾಣದ ಮಾತ. ಪೈಲೇದ ಸಂಧಿ ಗುರು ಸ್ತೋತ್ರದಾಗ ಹೋಗ್ಯಾವ ಎರಡು ಮ್ಯಾಲ.
ಹಾ ಹಾ
ಇಲ್ಲಿ ಶಾನ್ಯಾರ ಶಾನ್ಯಾರಿಗೆ ಕೂಡಿಸಿರಿ, ಇನ್ ಎಷ್ಟು ಪಾಳೆ ಬರ್ತಾವ ನೋಡ್ರಿ ಬೆಳಗು ಮುಂಜಾನೆ ಐದು ಐದೂವರೆ ಗಂಟೆ ತನ.
ಹೌದ್.
ಒಳ್ಳೆ ವಿಷಯವನ್ನ ತಕ್ಕೋರಿ. ಇವತ್ತಿನ ದಿವಸ ಗಣಪತಿಗೆ ಯಾಕೆ ಮಾಳಪ್ಪಣ್ಣ ಪರಮಾತ್ಮ ಹೊಡಿಬೇಕಾಯ್ತು ಗುರ್ತದೇನು?
ಹಾ ಹಾ ಯಾಕ್ರಿಪ್ಪ?
ಪರಮಾತ್ಮ ಯಾಕೆ ಹೊಡಿಬೇಕಾಯ್ತು, ಗಣಪತಿ ಯಾಕೆ ಹೊಡಿಸ್ಕೊಂಡ ಅಂತ ಕೇಳಿದ್ರ, ಪರಮಾತ್ಮನ ಅಭ್ಯಾಸ ಹೆಂಗಿತ್ತು ಅಂತ ಕೇಳಿದ್ರ, ಪರಮಾತ್ಮ ಲೋಕ ಸಂಚಾರಿ.
ಹಾ ಹೆಂಗ್ರಿಪ್ಪ? ಹೌದ್ ಹೌದಾ?
ಎಲ್ಲಿರಾವ? ಸ್ಮಶಾನ ಭೂಮಿಯೊಳಗಿರಾವ.
ಹೌದ್.
ಪತ್ರಿ ಅವನಿಗೆ ಹೂವು ಏರ್ಸ್ಕೊಳ್ಳವ, ಹುಲಿ ಚರ್ಮ ಸುತ್ತಕೊಳ್ಳವ, ಹಾವನ್ನ ಅವ ಆಭರಣ ಮಾಡ್ಕೊಳ್ಳವ.
ಹಾ ಹೌದ್ ಹೌದ್ ಹೌದ್ರಿಪ್ಪ, ಖರೆ.
ಅವನ ಪ್ರೇಮದ ಜಾಗ ಸ್ಮಶಾನ ಭೂಮಿ.
ಹೌದ್.
ಇಂಥ ಪ್ರೇಮದ ಜಾಗದಲ್ಲಿ ಇದ್ದಿರ್ತಕ್ಕಂಥ ಪರಮಾತ್ಮ ಅವನ ಅಭ್ಯಾಸ ಹೆಂಗಿತ್ತು ಅಂತ ಕೇಳಿದ್ರ, ಮಡದಿ ಪಾರ್ವತಿ ಯಾವಾಗ ಜಳಕಕ್ಕೆ ಹೋಗ್ತಾಳ ಅವಾಗೇನೆ ಮಡದಿಗೆ ಬೆಟ್ಟಾಗು ಪದ್ಧತಿ ಇತ್ತು ಅವನು.
ಹಾ ಹೆಂಗ್ರಿಪ್ಪ? ಹಾ ಹಾ ಹೌದ್.
ಅವಾಗ ಮಡದಿಗೆ ಬೆಟ್ಟಾಗು ಪದ್ಧತಿ ಇತ್ತು. ಮಡದಿ ಪಾರ್ವತ ದೇವಿ ಅತಿಥಿಗಳ ಮನೆಗೆ ಹೋಗಿದ್ದಳು.
ಹಾ ಹಾ
ಅತಿಥಿಗಳ ಮನೆಗೆ ಹೋದಾಕರ ವಿಚಾರ ಮಾಡ್ತಾಳ ಮನುಷ್ಯನೊಳಗ, ನಮ್ಮ ಮನೆ ಒಳಗ ಬೇಕಾದಂಗ ಮಾಡಿದ್ರು ನಡೀತದ, ಕರೆ ನಾವು ಇನ್ನೊಬ್ಬರ ಮನೆಗೆ ಹೋದಾಕರ ನನ್ನ ಗಂಡನ ಅಭ್ಯಾಸ ಹೆಂಗದ, ನನ್ನ ಗಂಡನ ಅಭ್ಯಾಸ ಹೆಂಗೈತಿ ಅಂತ ಕೇಳಿದ್ರೆ ನಾ ಯಾವಾಗ ಜಳಕಕ್ಕೆ ಹೋಗ್ತೀನಿ ನೋಡು, ಅವಾಗ ಅವ ಕಂಡು ಹಿಡಿದು ಗುರುತು ಹಿಡಿದು ಬಂದು ಬಿಡವ.
ಹಾ ಏನ್ ವಿಚಾರ ಮಾಡ್ತಾರೆ? ಹಾ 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 ಹೆಂಗಂದ್ರಿಪ್ಪ? ಹಾ ಹೌದ್.
ಇಲ್ಲಿ ಮತ್ತೊಬ್ಬರ ಮನೆಗೆ ಬಂದಗಿಂದಾನಂತ ಹೇಳಿ ತನ್ನ ಮೈಯ ಮಣ್ಣವನ್ನು ತಿಕ್ಕಿ ಮಣ್ಣಿನೊಂದು ಗೊಂಬೆಯನ್ನು ಮಾಡಿ ಗೊಂಬೆಗೆ ಮಂಗಲಮೂರ್ತಿ ಅಂತಕ್ಕಂಥ ಹೆಸರನ್ನಿಟ್ಟು ದ್ವಾರಪಾಲಕ ಇಲ್ಲಿ ನಿಮ್ಮಪ್ಪ ಬರ್ತಾನ, ನೀನ್ ನನ್ನಿಂದ ಹುಟ್ಟಿದ ಮಗ ಇದ್ದಿ, ಇಲ್ಲಿ ನಿಮ್ಮ ಅಪ್ಪ ಬಂದಂದ್ರ ನಾ ಜಳಕ ಮಾಡಿ ಬರುತ್ತಾನ, ಅವನಿಗೆ ಒಳಗೆ ಬಿಡಬೇಡ ಅಂತ ಹೇಳಿ ಪಾರ್ವತ ದೇವಿ ದ್ವಾರ ಬಾಗಲಕ್ಕ ಗಣಪತಿ ಮಂಗಲಮೂರ್ತಿ ಕುಣಿಸಿದಳು.
ಹೇಳಿ ಮಾಡಿ ಹಾ ಹಾ ಹೌದಾ? ಹೇಳಿ ಹೌದ್.
ಪರಮಾತ್ಮ ಬಂದ.
ಹಾ ಬಂದು
ಪರಮಾತ್ಮ ಬಂದು ತನ್ನ ಮಡದಿಗೆ ತ ಬೆಟ್ಟಿಗೆ ಹೋಗ್ಬೇಕಂದ, ಒಳಗ ಬಿಡುದಿಲ್ಲ ಅಂದ.
ಹಾ ಹಾ ಹತ್ ಹಾ ಹಾ
ಯಾರೋ ಗಜಾನನ. ಯಾವಾಗ ದ್ವಾರ ಬಾಗಲ್ದ ಕೂತು ನನ್ನ ಹೆಂಡತಿ ತಕ್ಕ ನಾ ಹೋಗು ಹೊತ್ತಿನೊಳಗ ಬಿಡುದಲ್ಲತ್ತಿ ಅಂದ್ರೆ ನೀ ಯಾರ ಅಂತೇಳಿ ಪರಮಾತ್ಮ ಕೇಳ್ದ.
ಹಾ ಹೋಗು ಅಂತೀರ. ಹಾ
ಆಕೆ ನಮ್ಮವ್ವ ಪಾರ್ವತಿ, ಪಾರ್ವತಿ ಮಗಾನ ಇದ್ದೀನಿ ಅಂದ.
ಹೌದ್.
ಪಾರ್ವತಿ ಬಸುರಾದದ್ದು ಗೊತ್ತಿಲ್ಲ, ಪಾರ್ವತಿ ಬಾಣೆತನದದ್ದು ಗೊತ್ತಿಲ್ಲ.
ಹಾ ಗೊತ್ತಿಲ್ಲ.
ಏಕೋಚಿತ್ ಮಗನ ದ್ವಾರ ಬಾಗಲ್ದಾಗ ನೀ ಕೂತು ನನಗೆ ಒಳಗೆ ಬಿಡಂಗಿಲ್ಲ ಅಂದ್ರ ಇನ್ನು ನಿನಗೆ ಇಡಂಗಿಲ್ಲ ಅಂತೇಳಿ ಹೊಡೆದು ಬಿಟ್ಟನ್ರು.
ಹೌದು ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾರ, ಜಗತ್ತಿನ ಪ್ರಮಾಣದ ಮಾತದ.
ಅಯ್ಯೋ ಹೇಳ್ತಾರಪ್ಪ. ಹಾ ಹಾ ಹೆಂಗ್ರಿಪ್ಪ?
ಹೆಂಗದತ್ತ ಕೇಳಿದ್ರ, ತಂದೆ ಇರ್ಲಾರ್ದ ಮಣಿ ಅಂದ್ರ ಸೂರ್ಯನಿಲ್ಲದ ಆಕಾಶದಂತೆ, ತಾಯಿ ನಿರ್ಲಾರ್ದ ಮಣಿ ಅಂದ್ರ ನೀರಿಲ್ಲದ ಬಾವಿಯಂತೆ, ಗಂಡನಿರ್ಲಾರ್ದ ಹೆಣ್ಣಿನ ಬಾಳ್ವೆ ಅಂದ್ರ ಹಾದಿ ಮ್ಯಾಗಿನ ಹೊಲದಂತೆ ಅಂದಾರ ನೋಡ್ರಿ.
ಹೌದ್ ಹೌದಾ? ಹೌದ್ ಹೌದ್ರಿಪ್ಪ.
ಎಲ್ಲಾ ಮಾಡಿದ್ರು ದಕ್ಕಿಸ್ಕೋತಾರ, ಹೆಣ್ಮಗಳು ತಪ್ಪು ಮಾಡಿದ್ರ ದಕ್ಕಿಸ್ಕೋತಾರನ್ರಿ?
ಹೌದ್ ಎಲ್ರಿಪ್ಪ, ಬಡಗಿ ತಗೊಂಬರ್ತಾರ.
ಹಂಗ ನನ್ನ ಪಾರ್ವತಿ ಯಾವಾಗ ನನ್ನ ಮಡದಿ ನನಗ ಗುರುತಿಲ್ಲ ನಿನಗ ಜನ್ಮ ಕೊಟ್ಟಳು ಅಂತೇಳಿ ಪರಮಾತ್ಮ ಹೊಡೆದು ಬಿಟ್ಟ.
ಹಾ ಹಾ ಹೌದ್ ಹೌದು.
ಅವಾಗ ಪಾರ್ವತಿ ಅಂದಳು, ಇನ್ನೊಬ್ಬರ ಮನೆಗೆ ಬಂದೀವಿ ನಾವು, ಅತಿಥಿಗಳ ಮನೆಗೆ ಬಂದೀವಿ ನಾವು, ನಿನ್ನ ಅಭ್ಯಾಸ ನಾ ಸ್ಥಾನಕ್ಕೆ ಹೋದಾಗ ಬರುವ ಅಭ್ಯಾಸ ನಿಂದ ಅದ.
ಹಾ ಹೌದ್ ಹೌದಾ?
ನನ್ನ ಬೆಟ್ಟಿಗೆ ಬರ್ಬೇಕಾದ್ರೆ ನಾ ಜಳಕಕ್ಕೆ ಹೋದಾಗ ಬರ್ತಿ.
ಹೌದ್ರಿಪ್ಪ. ಹಾ
ಅದಕ್ಕೆ ಅತಿಥಿಗಳ ಮನ್ಯಾಗರ ನಮ್ಮ ಮಾನಕ್ಕಾಗಿ ಸ್ವತಃ ನನ್ನ ಮೈಯಾಗಿನ ಮಣ್ಣ ತಿಕ್ಕಿ ಮಂಗಲ ಮೂರ್ತಿಯನ್ನು ಮಾಡಿ ದ್ವಾರ ಬಾಗಿಲಕ್ಕಿಟ್ಟಕ್ಕರ ಸತ್ಯದ ಮಗನಿಗೆ ಹೊಡೆದಿ ಅಂದ್ರ ನಿನಗಿನ್ನು ನಿನ್ನ ಸಹವಾಸ ನನಗೆ ಬ್ಯಾಡತ್ ಯಾವಾಗ ಬಡದಿ ಹಠ ಹಿಡಿದಳು.
ಹಾ ಮಾನಕ್ಕಾಗಿ. ಹಾ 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 ಹಾ
ಹಠ ಹಿಡಿದಕ್ಕಾಗಿ ಪರಮಾತ್ಮ ಅಂದ ಉತ್ತರ ದಿಕ್ಕಿಗೆ ತಲೆಕೊಟ್ಟ ಮಲಗಿದ ಆಣಿ ರುಂಡವನ್ನು ಕಡಿಸಿ ಈರ್ಭದ್ರನಿಂದ ತರಿಸಿ ಆ ಮಗನಿಗೆ ರುಂಡವನ್ನು ಜೋಡಿಸಿ ಜೀವಕಾಲ ತುಂಬಿಸಿ ಗಜಾನನ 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 ಅಂತೇಳಿ ಕರೆದ್ರು.
ಕಡಿಸಿ. ಹಾ ಹೌದ್.
ಅದಕ್ಕೆ ಬಂಧುಗಳೇ, ಎಲ್ಲಾ ತಪ್ಪು ಮಾಡಿದ್ರು ಹೆಣ್ಮಕ್ಳದ ಕ್ಷಮಾಪಣೆ ಮಾಡ್ಕೋತಾರ.
ಹಾ ಹೌದ್
ಅಡಿಗೆ ಹೆಚ್ಚಿಗೆ ಮಾಡಿ ಒಂದ್ ಸ್ವಲ್ಪ ಕೆಡಿಸಿದ್ರು ಕ್ಷಮಾಪಣೆ ಅದ, ಮಾಡೋ ಕೆಲಸದಾಗ ಹೆಚ್ಚು ಕಡಿಮೆ ಆದ್ರೆ ಕ್ಷಮಾಪಣೆ ಅದ.
ಹೌದ್ರಿಪ್ಪ. ಹೌದ್ರಿಪ್ಪ.
ಕರೆ ಹೆಣ್ಣು ಮಗಳ ಅಲ್ಲದ ತಪ್ಪು ಮಾಡಿದ್ರೆ ಕ್ಷಮಾಪಣೆ ಇಲ್ಲ.
ಹಾ ಇಲ್ರಿಪ್ಪ.
ಹಂಗ ಪರಮಾತ್ಮಗ ಸಿಟ್ಟು ಯಾಕೆ ಬತ್ತು?
ಹೌದ್
ನನ್ನ ಮಡದಿ ನನಗೆ ಗುರುತಿಲ್ಲದೆ ಯಾವಾಗ ಬಸವಂತಿ ಆದಳು, ಯಾವಾಗ ನಿನಗೆ ಬಾಣೆತನ ಕೊಟ್ಟಳು, ಯಾವಾಗ ಮಗ ನೀ ಹುಟ್ಟಿದಿ ಅಂತ ಹೇಳಿ ಪರಮಾತ್ಮ ಗಣಪತಿ ಹೊಡಿಬೇಕಾಯ್ತು.
ಹೌದು ಹೌದು.
ಅದಕ್ಕೆ ಬಂಧುಗಳು ಬಹಳ ಹಾಲುಂಡ ದೈವ ಹರಿಶೀಲಿ ಕೂಡಿರಿ.
ಹಾ
ಕೀಲು ಬಂಡಿಗೆನ ಲೇಸಂದ್ರು, ಸೀಲುಳ್ಳ ಸತಿ ಲೇಸಂದ್ರು.
ಹಾ ಯಾಕಂತಾರ್ರಿಪ್ಪ? ಹತ್
ಎಲ್ಲಾನು ಹೆಂಗತ್ತ ಕೇಳು.
ಹೆಂಗ್ರಿಪ್ಪ?
ಒಂದು ಕಾರ್ಯ ಹೆಚ್ಚಿಗೆ ಆಗ್ಬೋದು, ಒಂದು ಕಾರ್ಯ ಕಡಿಮೆ ಆಗ್ಬೋದು.
ಆಗ್ಬೋದು.
ನಾವು ಜನವಾರದವರು ಬಂದೀವು, ಇಂಗಳಿಗೆ ಅವರು ಬಂದಾರ ದೇವರ ಹಿಪ್ಪರಗಿ ತಾಲೂಕಿನಿಂದ.
ಹಾ ಹಾ ಬಂದಾರಲ್ರಿಪ್ಪ.
ಇಲ್ಲಿ ಜಾತ್ರೆಗೇನು ಕೂಡ ನಿಮ್ಮ ದೋಸ್ತರನ್ನಂತ ಎಲ್ಲೆಲ್ಲಿಂದ ಕುರಿಗಳಿಂದ ಮರಿಗಳಿಂದ ನಿಮ್ಮ ಬಳಗ ಕರೆಸ್ಕೊಂಡಿರಿ.
ಹಾ ಕರ್ಸ್ಕೊಂಡಾರ್ರಿಪ್ಪ.
ಎಲ್ಲರಿಗೂ ತಮ್ಮ ತಮ್ಮ ಹೆಂಡರನ್ನು ಕರ್ಕೊಂಡು ಬರೋದಾಗೋದಿಲ್ಲ. ಕರೆ ಇಲ್ಲಿ ಎಲ್ಲರೂ ಈ ಮಂದಿರದಾಗ ನೆಮ್ಮದಿ ಹೆಂಗದೇವು ನಾವ?
ಆಗುದಿಲ್ರಿಪ್ಪ. ಹೆಂಗ್ರಿಪ್ಪ?
ನಮ್ಮ ನಮ್ಮ ಹೆಂಡರು ನಮ್ಮ ತಕ್ಕಂತೆ ಅವರು ಸತ್ಯವಾಗಿ ಅದಾರತ್ತೆ ಈ ಮಂದಿರದೊಳಗೆ ಎಲ್ಲಾರು ನಾವು ಆನಂದದೇವು.
ಹೌದು ಹೌದು.
ಅದೇ ನಮ್ಮ ಹೆಂಡತಿ ತಪ್ಪು ಮಾಡ್ತಿದ್ರೆ ಬೇಕಾದಂಗ ದೋಸ್ತ ಕರೆದ್ರು ನಾವು ಬರುದಿಲ್ಲ.
ಬರ್ ಆಗುದಿಲ್ರಿಪ್ಪ.
ಬರ್ತೀವೇನ್ರಿ? ಅದಕ್ಕಂದಾರ ಸೀಲುಳ್ಳ ಸತಿಲೇಸ್ ಅಂದಾರ.
ಹೌದು ಹೌದು.
ಆಕೆ ಹೆಣ್ಮಗಳು ತವ್ರ ಮನೆಗೆ ಹೋಗಿ ನಾಲ್ಕು ದಿವಸ ನಿಂದಿರ್ಲಿ, ಬರ್ಲಿ, ಒಂದ್ ಮಾಡ್ಲಿ ಒಂದ್ ಮಾಡದೇ ಇರ್ಲಿ.
ಖರೆ. ಹಾ ಬರ್ಲಿ. ಹಾ.